ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿ ಕಳೆದ ಶನಿವಾರ ನಡೆದ ಪ್ರತಿಭಟನಾ ಸಭೆಯಲ್ಲಿ ಶ್ರೀ ಪ್ರಮೋದ್ ಮಧ್ವರಾಜ್ ರವರು ಪ್ರಚೋದನಕಾರಿ ಭಾಷಣ ಮಾಡಿದ್ದರೆಂದು ಆರೋಪಿಸಿ ಉಡುಪಿ ಜಿಲ್ಲಾ ಪೊಲೀಸರು ಸುಮೋಟೋ ಪ್ರಕರಣ ದಾಖಲಿಸಿದ್ದಾರೆ. ಮೀನುಗಾರರ ಅನ್ನಕ್ಕೆ ಕೈ ಹಾಕಿದ ಕಳ್ಳರನ್ನು ಹಿಡಿದು ಕೊಟ್ಟಂತ ಮೀನುಗಾರ ಮಹಿಳೆಯರ ಮೇಲೆ ಕೇಸ್ ಹಾಕಿ ಬಂಧಿಸಿರುವ ಮೀನುಗಾರ ಮಹಿಳೆಯರ ಪರ ನಡೆದ ಸಮಾಲೋಚನಾ ಸಭೆಯಲ್ಲಿ ನ್ಯಾಯಸಮ್ಮತ ತೀರ್ಮಾನಕ್ಕೆ ಆಗ್ರಹಿಸಿದ ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ವಿರುದ್ಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಫ್ಐಆರ್ ದಾಖಲಿಸಿರುವ ಕ್ರಮವನ್ನು ಹಾಗೂ ಈ ರೀತಿಯ ಸಂವಿಧಾನ ವಿರೋಧಿ ನಡೆಯನ್ನು ಖಂಡಿಸಿ ಜಿಲ್ಲಾ ಸಮಸ್ತ ಅಂಬಿಗ, ಕೋಳಿ, ಕಬ್ಬಲಿಗ, ಮೋಗವೀರ, ಬೆತ್ತ ಮೀನುಗಾರ ಸಮಾಜ ಹಾಗೂ ಸತ್ಯವತಿ ಮಹಿಳಾ ಮೀನುಗಾರರ ಸಂಘ ವಿಜಯಪುರದಿಂದ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಕಾರ್ಯವಾಗಿದೆ. ಹಾಗಾಗಿ ನಮ್ಮ ಹಕ್ಕುಗಳು ಮತ್ತು ನಮ್ಮ ನಾಯಕರ ಸಮಗ್ರತೆಯನ್ನು ರಕ್ಷಿಸಲು ನಾವು ಮುಂದಿನ ದಿನಗಳಲ್ಲಿ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಲಾಗುತ್ತದೆ. ಈ ಪ್ರಕರಣವನ್ನು ನಮ್ಮ ಸಮಾಜದ ಮೇರು ವ್ಯಕ್ತಿತ್ವದ ಹೊಂದಿರುವ ಶ್ರೀ ಪ್ರಮೋದ್ ಮಧ್ವರಾಜರವರ ಮೇಲೆ ಹಾಕಿರುವ ಕೇಸನ್ನು ವಾಪಸ್ ತೆಗೆದುಕೊಳ್ಳುವಂತೆ ಕರ್ನಾಟಕ ಸರ್ಕಾರ ಹಾಗೂ ಗೃಹ ಇಲಾಖೆಗೆ ನಿಮ್ಮ ಮುಖಾಂತರ ನಿರ್ದೇಶನ ನೀಡಲು ನಮ್ಮ ಜಿಲ್ಲೆಯ ಸಮಸ್ತ ಸಮಾಜದ ಪರವಾಗಿ, ಸತ್ಯವತಿ ಮಹಿಳಾ ಮೀನುಗಾರರ ಸಂಘದ ಪರವಾಗಿ ಆಗ್ರಹಿಸುತ್ತೇವೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾದ ಈ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನು ಜಿಲ್ಲಾಧಿಕಾರಿ ಮುಖಾಂತರ ಸಲ್ಲಿಸಲಾಗುತ್ತದೆ.
ಇವತ್ತು ವಿಜಯಪುರ ನಗರದಲ್ಲಿ ನಮ್ಮ ಸಮಾಜದ ಮಹಿಳೆಯರ ದೌರ್ಜನ್ಯ ಆಗಿದೆ ಅಂತ ಉಡುಪಿ ಮಲ್ಪೆಯಲ್ಲಿ, ಉಡುಪಿಯ ಜಿಲ್ಲೆ ಮಲ್ಪೆದಲ್ಲಿ ಒಂದು ದುರ್ಘಟನೆ ಆಗಿದೆ. ನಮ್ಮ ಮಹಿಳೆಯರನ್ನು ಗಿಡಕ್ಕೆ ಕಟ್ಟಿ ಹೊಡೆದಾಗಿ ಹಾಗೂ ನಮ್ಮ ಪ್ರಮೋದ್ ಮುದ್ದುರಾಜಲ್ಲಿ ನಮ್ಮ ಮುಖಂಡರಾದ ಅವ್ರಿಗೂ ಅವ್ರ ಮೇಲೆ ಸುಮೋಟೋ ಕೇಸ್ ಹಾಕಿದ್ದಾರೆ. ಅದ್ರ ಪರವಾಗಿ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಸಮಾಜ ವತಿಯಿಂದ ಒಂದು ಡಿ ಸಿ ಅವರಿಗೆ, ರಾಜ್ಯಪಾಲರಿಗೆ ಮುಖಾಂತರ, ಡಿ ಸಿ ಅವ್ರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಮಾಡಿಕೊಂಡಿವೆ. ಉಡುಪಿ ಜಿಲ್ಲೆಯಲ್ಲಿ ಮಲ್ಪೆ ಕಳೆದ ಶನಿವಾರ ನಡೆದಿರುವ ಪ್ರತಿಭಟನೆ ಸಭೆಯಲ್ಲಿ ಪ್ರಮೋದ್ ಮುದ್ದುರಾಜ್ ಅವರ ಪ್ರಕರಣ ದಾಖಲಿಸಿದ್ದಾರೆ. ಮೀನುಗಾರ ಅನ್ಯಗತ್ಯ ಕೈ ಹಾಕಿದ್ದಕ್ಕೆ ಕಳ್ಳರಂತೂ ಹಿಂದೆ ಹಿಡಿಯುವುದು ಹಾಗೂ ಮೀನುಗಾರನ ಮಹಿಳೆಯರನ್ನು ಮೇಲೆ ಕೇಸು ಹಾಕಿ ಬಂಧಿಸಿ ಮೀನುಗಾರರ ಮಹಿಳೆಯರಿಗೆ ಪರ ನಡೆಯುತ್ತಿರುವ ದೌರ್ಜನ್ಯಗಳು ಪ್ರಮೋದ್ ಮಧು ಖಂಡಿಸಿದಾಗ ಅವರಿಗೆ ಅವರು ಸುಮೋಟೋ ಕೇಸ್ ಹಾಕಿದ್ದಾರೆ. ಅದು ತಪ್ಪು. ಒಂದು ಸಮಾಜದ ಮಹಿಳೆಯರ ಮೇಲೆ ದೌರ್ಜನ್ಯ ಆದಾಗ ಸಮಾಜದವ್ರು ಹೋಗಬೇಕಂತ ಬಹಳ ಬಹಳ ಅವಶ್ಯ ಅದ, ಹೋಗಬೇಕು. ಅದಕ್ಕೆ ಪ್ರೊಟೆಕ್ಟ್ ಮಾಡಕ್ ಹೋದಾಗ ಅವ್ರು ಸುಮೋಟೋ ಕೇಸ್ ಆಗಿದೆ, ಅದು ಹಿಂದೆ ತಗೋಬೇಕಂತ ನಮ್ದು ಸಮಾಜ, ಬಿಜಾಪುರ ಸಮಾಜ ವತಿಯಿಂದ ಒಂದು ಮನವಿ ಇದೆ. ಒತ್ತಾಯ ಪೂರ್ವಕ ರಾಷ್ಟ್ರಪತಿಗೆ ಮನವಿ ಸಲ್ಲಿಸಲಾಗಿದೆ.
ಯಾವ ಸರ್ ಘಟನೆ?
ಇದು ಮೊನ್ನೆ ಆಗಿದ್ರಿ, ಒಂದು 4 ನಿಮಿಷ ಆಯ್ತು.
ಯಾವ?
ಶನಿವಾರ ದಿವಸ ಆಗಿದ್ರಿ. ಶನಿವಾರ. ಉಡುಪಿ ಮಲ್ಪೆ, ಮಲ್ಪೆದಾಗೈತಿ. ಆದ ಕಾರಣ ನಾವು ಸಮಾಜ ಮುಖಂಡರು ಸೇರಿ ಒಂದು ಡಿ ಸಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಾಗ್ತಿದ್ವಿ. ನಾನು ಭರತ್ ಕೋಳಿ, ವಿಜಯಪುರ.
ವಾಸಿಗಳಾಗಿರುವಂಥ ನಾವುಗಳೆಲ್ಲ ಈ ದಿವಸ ಇಲ್ಲಿ ಸೇರಿರುವಂಥ ವಿಶೇಷತೆ ಏನಂತಂದ್ರೆ, ಯಾರೇ ಆಗಿರಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇರುವಂಥದ್ದನ್ನು ನೇರವಾಗಿ ಖಂಡಿಸಬೇಕಾಗಿರುವಂಥದ್ದು ನಮ್ಮ ಒಂದು ಆದ್ಯ ಕರ್ತವ್ಯ ಅಂತ ನಾವು ತಿಳ್ಕೊಬೇಕಾಗ್ತಾ ಇದೆ. ಅದರಲ್ಲಿಯೂ ಮೀನುಗಾರ ಮಹಿಳೆಯರು, ತಪ್ಪು ಮಾಡದೇ ಇರ್ತಾ ಇರುವಂಥ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿರುವಂಥ ಆ ಒಂದು ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆಯನ್ನು ಖಂಡಿಸುವುದಕ್ಕಾಗಿ ನಮ್ಮ ಸಮಾಜದ ಹಿರಿಯರು, ಹಿಂದಿನ ಸರ್ಕಾರದಲ್ಲಿ ಸಚಿವರಾಗಿರುವಂತಹ ಶ್ರೀಯುತ್ ಮನೋಹರ್ ಮಧ್ವರಾಜ್ ಅವರು ಈ ಒಂದು ಘಟನೆಯನ್ನು ಖಂಡಿಸುತ್ತಾ ಅವ್ರ ಬಗ್ಗೆ ರಕ್ಷಣೆ ಕೊಡೋದಕ್ಕೆ ಸರ್ಕಾರವನ್ನು ಕೋರಿರುವಾಗ ಅವರ ಮೇಲೆ ಒಂದು ಸುಮೋಟೋ ಕೇಸ್ ಹಾಕಿ ಈ ಸರ್ಕಾರ ದೌರ್ಜನ್ಯವನ್ನ ಮಾಡಿದೆ ಅಂತ ನೇರವಾಗಿ ಹೇಳ್ಬೇಕಾಗ್ತಾ ಇದೆ. ಈ ಸರ್ಕಾರದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲವೋ ಏನೋ. ಅಷ್ಟೇ ಅಲ್ಲ, ಸಚಿವರಿಗೂ, ಮಾಜಿ ಸಚಿವರಿಗೂ ಕೂಡ ಇವರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಂಥ ಒಂದು ಕಾರ್ಯವನ್ನು ನೇರವಾಗಿ ಖಂಡಿಸ್ತಾ ಇದ್ದೇನೆ ನಾನು ಕೂಡ ಈ ಬಿಜಾಪುರ ನಗರದ ಸಮಾಜದ ವತಿಯಿಂದ. ನನ್ನ ಹೆಸರು SM Kanbur.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.